ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು.
ನಮಸ್ತೆ. ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ಗುರುಭ್ಯೋ ನಮಃ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು ಹೇಳ್ತಾರೆ. ಸ್ನೇಹಿತರೆ, ನಾನು ಈ ದಿವಸ ಈ ಒಂದು ಮಟ್ಟ ತಲುಪಬೇಕಾದ್ರೆ ನನಗೆ ಪಾಠ ಹೇಳಿಕೊಟ್ಟಂಥ ಪ್ರೈಮರಿ ಸ್ಕೂಲ್ನಿಂದ ಇಟ್ಕೊಂಡು ನಾನು ಪೋಸ್ಟ್ ಗ್ರಾಜುಯೇಷನ್ ಮಾಡಬೇಕಾದ್ರೆ ಎಲ್ಲ ಗುರುಗಳು ಸಹ ನನ್ನನ್ನು ಮೆಚ್ಚಿನಿಂದ ನನ್ನನ್ನು ಪ್ರೀತಿಸಿ ಹೇಳಿಕೊಟ್ರು. ನಾನು ಮಾಡೋದು ಮೊದಲನೇ ಕೆಲಸ ಅಂದರೆ, ಪ್ರತಿ ಶಿಕ್ಷಕರ ದಿನಾಚರಣೆ ದಿವಸ ಯಾರ್ಯಾರು ಪಾಠ ಹೇಳ್ಕೊಟ್ಟಿದ್ದಾರೋ ಅವ್ರಿಗೆ ನಾನು ವೈಯಕ್ತಿಕವಾಗಿ ಫೋನ್ ಮಾಡಿ ಅವ್ರಿಗೆ thanks ಹೇಳ್ತೀನಿ. ಎಷ್ಟು ಖುಷಿ ಪಡ್ತಾರೆ ಅಂದರೆ, ಲಿಂಗೇಗೌಡ ನನ್ನ ಜ್ಞಾಪಿಸ್ಕೊಂಡು ಫೋನ್ ಮಾಡ್ತೀಯಲ್ಲಪ್ಪ, ನೀನು ಇದೇ ಥರ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳ್ಕೊಂಡು ಹೋಗು ಅಂತ ಹೇಳ್ತಾರೆ. ನಮ್ಮ ಮನೆಯವರಿಗಿನ್ನ ನಮಗೆ ಪಾಠ ಹೇಳ್ಕೊಟ್ಟಂಥ ಗುರುಗಳಿಗೆ ಆಗ್ತಕ್ಕಂಥ ಖುಷಿನ ನಮಗೆ ಅದನ್ನು ಊಹಿಸ್ಲಿಕ್ಕಾಗೋದಿಲ್ಲ. ಆ ರೀತಿಯಲ್ಲಿ ಎಲ್ಲ ಸಮಸ್ತ ಗುರುಗಳಿಗೂ, ಇವತ್ತಿನ ನೆರೆದಿರ್ತಕ್ಕ ಎಲ್ಲ ಗುರುಗಳಿಗೂ ಸಹಿತ, ಸಮಸ್ತರಿಗೂ ಸಹಿತ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತೀನಿ. ನಮಸ್ಕಾರ.
ಅಕ್ಷರ ಕಲಿಸುವ ನಿಮಗೆಲ್ಲ ನಮ್ಮಯ ಹೆಮ್ಮೆಯ ಚಪ್ಪಾಳೆ, ಜ್ಞಾನದ ಜ್ಯೋತಿಯ ಬೆಳಗಿಸುವ ನಿಮಗಿದು ನಮ್ಮಯ ಚಪ್ಪಾಳೆ.
Teacher's Day ಅನ್ನತಕ್ಕಂತಹದ್ದು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಬಹಳ ಮುಖ್ಯವಾದ ಅಂಶ. ಯಾಕೆಂದರೆ ನಾವು ಹುಟ್ಟಿದಾರಭ್ಯ ಮೊದಲು ಅಮ್ಮನಿಂದ ತೊದಲು ನುಡಿಗಳನ್ನು ಕಲಿತು, ನಂತರ ನಮ್ಮ ಬಾಲ್ಯಾವಸ್ಥೆಯ ಗುರುಗಳನ್ನು ದಾಟಿ ಅನೇಕ ಶಿಕ್ಷಕರ ಮೂಲಕ ತಿದ್ದಿ ತೀಡಿಸಿಕೊಂಡು ಇಂದು ಒಂದು ಉನ್ನತ ಪದವಿಗೆ ಬಂದಿರ್ತೇವೆ. ಈ ಉಪಾಧ್ಯಾಯ ವೃತ್ತಿಯೇ ಹಾಗೆ. ಅದನ್ನು ಒಂದು ನೋಬೆಲ್ ಪ್ರೊಫೆಷನ್ ಅಂತ ಬೇರೆ ಕರೀತಾರೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಹೇಳಿ ಗುರುವಿನಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರನ ತ್ರಿಮೂರ್ತಿ ಸ್ವರೂಪ ಅನ್ನೋ ರೀತಿಯಲ್ಲಿ ಗುರುವನ್ನು ಗುರುತಿಸ್ತೇವೆ. ಅದು ನಮ್ಮ ಮಣ್ಣಿನ ಒಂದು ಶಕ್ತಿ, ನಮ್ಮ ದೇಶದ ಒಂದು ಸಂಸ್ಕೃತಿ. ಅಂದರೆ ಗುರುಗಳಿಗೆ ಕೊಡಬೇಕಾದಂತಹ ಒಂದು ಗೌರವ, ಗುರುಗಳು ನಡ್ಕೊಳ್ಬೇಕಾದಂತಹ ಒಂದು ರೀತಿ ನೀತಿ ಎಲ್ಲವನ್ನೂ ಕೂಡ ನಮ್ಮ ಸನಾತನ ಧರ್ಮದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅದರಂತೆ ಇಂದಿನ ದಿವಸ ನಮಗೆ ವಿದ್ಯಾಭ್ಯಾಸವನ್ನು ಧಾರೆ ಎರೆದಂತಹ, ನಮಗೆ ಎಲ್ಲ ರೀತಿಯ ನಮ್ಮ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದಂತಹ ಎಲ್ಲ ಗುರುಗಳನ್ನು ಸ್ಮರಿಸ್ತಕ್ಕಂತಹದ್ದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ನಮ್ಮ ನಾಡಿನ ಎಲ್ಲ ಶಿಕ್ಷಕ ಬಾಂಧವರಿಗೂ ನಮ್ಮ Shri Siddhartha Institute of Technology, Shri Siddhartha Academy of Higher Education Tumakuru ಈ ಸಂಸ್ಥೆಯ ವತಿಯಿಂದ ಶುಭಾಶಯಗಳನ್ನು ಹೇಳಲು ಇಚ್ಛೆಪಡ್ತೇನೆ. ನಮಸ್ಕಾರ.
ಗುರುವೇ ನಿಮಗೆ ಶುಭಾಶಯ. Happy Teachers Day, happy Teachers Day.
ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಶ್ರೀಯುತ ಸರ್ವಪಲ್ಲಿ ರಾಧಾಕೃಷ್ಣ ಅವರ 136ನೇ ಜನ್ಮದಿನೋತ್ಸವದ ಪ್ರಯುಕ್ತ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಇದು ಪ್ರತಿಯೊಬ್ಬರಿಗೂ ಸಲ್ಲಬೇಕಾದ ಗೌರವ. ನಾವು ಸರ್ವಪಲ್ಲಿ ರಾಧಾಕೃಷ್ಣ ಅವರ ಏನವರ ಇದು ಕೊಡುಗೆ ಇತ್ತು, ಅದನ್ನು ನಾವು ಅದರಲ್ಲಿ ಒಂದು 10% ನಾವು ಫಾಲೋ ಮಾಡಿದ್ರೆ ಅಷ್ಟೇ ನಮ್ಮ ಸಮಾಜಕ್ಕೆ ನಾವು ಕೊಡಬೇಕಾಗಿರೋಂಥ ಕೊಡುಗೆ ಭಾಳ ಚೆನ್ನಾಗಿ ಕೊಡ್ಬೋದು. ಆದ್ದರಿಂದ ಪ್ರತಿಯೊಬ್ಬರಿಗೂ, ಎಲ್ಲ ಶಿಕ್ಷಕ ವೃಂದದವರಿಗೂ ನನ್ನ ಕಳಕಳಿಯ ಮನವಿ, ನೀವು ನಿಮ್ಮ ಕೊಡುಗೆಯನ್ನು ಸಮಾಜಕ್ಕೆ ಮೀಸಲಿಡಬೇಕಂತ ಕೇಳ್ಕೊಳ್ತೇನೆ. ಹಾಗೂ ನಮ್ಮ ಮೂಲಕ ಸಮಾಜ ಕಟ್ಟುವ ಕಾರ್ಯ ಇನ್ನೂ ಹೆಚ್ಚಾಗಿ ನಡೆಯಲಿ ಮತ್ತು ನಮ್ಮ ದೇಶ ಮತ್ತಷ್ಟು ಅಭಿವೃದ್ಧಿ ಪಥಕ್ಕೆ ಸಾಗಲಿ ಅಂತೇಳಿ ಆಶಿಸುತ್ತಾ, ನಮ್ಮ ಸಿದ್ಧಾರ್ಥ ಸಂಸ್ಥೆಯ ಎಲ್ಲ ನೌಕರರಿಗೂ ಹಾಗೂ ಎಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ಈ ನನ್ನ ಕಾರ್ಯಕ್ರಮನ ಮುಗಿಸ್ತೀನಿ. ಧನ್ಯವಾದಗಳು.
Hello everyone. Teachers is a noble profession which shapes the character of the students and caliber of the students in their future endeavors. So on this auspicious day of the Teachers' Day, I would like to wish everyone a very happy Teachers' Day. Thank you.
ಹಳ್ಳಿಗಾಡಿನಿಂದ ಬಂದಂಥ ನನ್ನಂಥ ಅದೆಷ್ಟೋ ಮಂದಿ ಇವತ್ತು ಆಧುನಿಕ ಪ್ರಪಂಚದಲ್ಲಿ ಸ್ಪರ್ಧಾತ್ಮಕ ಯುಗದಲ್ಲಿ ಒಂದು ಅಸ್ತಿತ್ವವನ್ನು ಕಂಡುಕೊಳ್ಳೋದಕ್ಕೆ ಕಾರಣೀಭೂತರಾದಂಥರು ನಮ್ಮ ಶಿಕ್ಷಕರು. ಪ್ರಾಥಮಿಕ ಶಿಕ್ಷಣದಲ್ಲಿ ಹಳ್ಳಿಗಾಡಿನಲ್ಲಿ ಕನ್ನಡದ ಜೊತೆಗೆ ಅವತ್ತು ಇಂಗ್ಲೀಷ್ ಶಿಕ್ಷಣವನ್ನು ಕಲಿಸಿಕೊಟ್ಟಿದ್ದರ ಪರವಾಗಿ ನಾವು ಹೈಯರ್ ಎಜುಕೇಷನನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಅದರಲ್ಲೂ ಬಹುಮುಖ್ಯವಾಗಿ PhD ಮಾಡಿದಂಥ ಸಂದರ್ಭದಲ್ಲಿ ನನ್ನ ವೃತ್ತಿ ಬದುಕಿಗೆ ಕಾರಣೀಭೂತರಾದಂಥವರು ಡಾಕ್ಟರ್ ಎನ್ ಉಷಾರಾಣಿಯವರು. ಒಬ್ಬ ಮಹಿಳೆಯಾಗಿ ಸಮರ್ಥವಾಗಿ ಸಂಶೋಧನೆಯನ್ನು ಮಾಡಬೇಕು ಅನ್ನುವಂಥ ಹಠಕ್ಕೆ ಬಿದ್ದು ನನ್ನಂಥ ಆ ವಿದ್ಯಾರ್ಥಿಯಿಂದ ಉತ್ತಮವಾದ ಸಂಶೋಧನೆಯನ್ನು ಮಾಡಲಿಕ್ಕೆ ಕಾರಣೀಕರ್ತರಾದರು. ಅಂದರೆ ನಮ್ಮ ಬದುಕಿಗೆ ಹಿನ್ನೆಲೆಯಾಗಿ ನಿಂತು ನಮ್ಮ ಭವಿಷ್ಯದ ಬದುಕನ್ನು ಕಟ್ಟಿಕೊಡುವಲ್ಲಿ ಶಿಕ್ಷಕರ ಪಾತ್ರ ಬಹುಮುಖ್ಯ ಆಗ್ತದೆ. ಅದರಲ್ಲೂ ಪತ್ರಿಕೋದ್ಯಮದಲ್ಲಿ ಶಿಕ್ಷಕರನ್ನು ಸಿದ್ಧಗೊಳಿಸ್ತಕ್ಕಂಥದ್ದು ಒಂದು ಪ್ರಯಾಸದ ಕೆಲಸ. ಅಂಥ ಪ್ರಯಾಸದ ಕೆಲಸದ ಹಿಂದೆ ನಮ್ಮೆಲ್ಲ ಗುರುಗಳ ಕಾಣಿಕೆ ಇದೆ ಅಂತೇಳಿ ಇವತ್ತು ಅವ್ರನ್ನ ನಾನು ನೆನ್ಕೊತೇನೆ. ಮತ್ತು ಅವರು ಹಾಕಿಕೊಟ್ಟ ಮಾರ್ಗದರ್ಶನದ ಅಡಿಯಲ್ಲೇ ನಮ್ಮ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳನ್ನು ವೃತ್ತಿಪರ ಕ್ಷೇತ್ರಕ್ಕೆ ಸಜ್ಜುಗೊಳಿಸ್ತಾ ಇದ್ದೀವಿ. ಆ ಆನಂದತೆ ನಮ್ಮಲ್ಲಿ ಇದೆ. ಅದಕ್ಕಾಗಿ ಶಿಕ್ಷಕರು ಸದಾ ನಮ್ಮ ಬೆನ್ನ ಹಿಂದೆ ನಿಂತಿದ್ದಾರೆ, ಅವರ ಆಶೀರ್ವಾದ ಇದೆ ಅಂತೇಳಿ ಅವರನ್ನು ಇವತ್ತು ನಾನು ನೆನ್ಕೊತೇನೆ.
ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು.
Happy Teachers Day to one and all. ಒಬ್ಬ ಶಿಕ್ಷಕ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವಲ್ಲಿ ಬಹಳ ಸಾಮರ್ಥ್ಯವನ್ನು ಹೊಂದಿರುತ್ತಾನೆ. ಹಾಗಾಗಿ ಎಲ್ಲ ಶಿಕ್ಷಕ ವೃಂದದವರಿಗೂ ಹ್ಯಾಪಿ Teacher's Day.
ಅಕ್ಷರ ಕಲಿಸುವ ನಿಮಗೆಲ್ಲ ನಮ್ಮಯ ಹೆಮ್ಮೆಯ ಚಪ್ಪಾಳೆ. ಜ್ಞಾನದ ಜ್ಯೋತಿಯ ಬೆಳಗಿಸುವ ನಿಮಗಿದು ನಮ್ಮಯ ಚಪ್ಪಾಳೆ.
ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಒಬ್ಬ ವಿದ್ಯಾರ್ಥಿಯ ಜೀವನಕ್ಕೆ, ಅವನ ಒಂದು ಭವಿಷ್ಯಕ್ಕೆ, ಅವನ ಒಂದು ಯಶಸ್ಸಿಗೆ ಒಬ್ಬ ಶಿಕ್ಷಕನೇ ಕಾರಣ. ಯಾಕೆಂದರೆ ಒಬ್ಬ ವಿದ್ಯಾರ್ಥಿ ಅವನು ಏನೇ ವಿಷಯ ಇದ್ದರೂ ಸಹ ಶಿಕ್ಷಕ ಜೊತೆನೇ ಕೇಳ್ತಾನೆ. ಏನಾರ ಇರ್ಬೋದು, ಎಲ್ಲ ನಮ್ಮ ಶಿಕ್ಷಕ ವೃಂದಕ್ಕೆ ನನ್ನ ಪರವಾಗಿ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.
ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು.
ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು.
ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು.
ಸುಳ್ಳಿನ ನಡುವೆ ನಾ.